ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಸ್ಕಂದ ಮಾತಾ ಮತ್ತು ಮಾತಾ ಗೌರಿ ಮತ್ತು ಸಿದ್ಧಿದಾತ್ರಿದ ಡ್ರೆಸ್ ಹಾಕ್ಬೇಕು ಅನ್ಕೊಂಡೀನಿ ನನ್ನ ಮಗಳಿಗೆ. ಇವಾಗ ಆಲ್ರೆಡಿ ನಾ ಎಲ್ಲ ದೇವ್ರದ್ದು ಹಾಕಿದ್ದೀನಿ, ಇನ್ನು ಕಾಳಿ ಮಾತಾದು ಒಂದು ಉಳಿತೈತಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವಾಗ ಈ ಮೂರೂ ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದು ಸ್ಕಂದ ಮಾತಾ ಅಂದ ತೋರ್ಸತ್ತೀನಿ, ಯೆಲ್ಲೋ ಕಲರ್ ಸಾಡಿ. ಇದು ನೌವಾರಿ ಸಾಡಿ, ಹಿಂಗೆ ಪ್ಲೇಟ್ ಮಹಾರಾಷ್ಟ್ರಿಯನ್ ಸೈ ಸ್ಟೈಲ್ ಬರ್ತೈತಲ್ಲ ಆ ಸಾಡಿ ಐತಿ. ಇದನ್ನು ಕೂಡ ಮನೇಲಿ ನಾನೇ ಸ್ಟಿಚ್ ಮಾಡಿದ್ದು, ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇದನ್ನು ಇವತ್ತು ಹಾಕ್ಬೇಕು ಅಂದ್ಕೊಂಡೇನಿ. ಜಡಿಗೆ ಇದು ತೋರಿಸ್ತೀನಿ ತಡ್ರಿ. ಕಾ ಇವ ಏನದಾವಲ್ಲ ಜ್ಯುವೆಲರಿ ಇವನ್ನ ಹಾಕ್ಬೇಕು ಅಂದ್ಕೊಂಡೇನಿ. ನಾ ಫಸ್ಟ್ ಶೈಲಪುತ್ರಿಗೆ ಹಾಕಿದ್ನಲ್ಲ ಅದೇ ಸೇಮ್ ಕಾಸ್ಟ್ಯೂಮ, ಬಟ್ ಇದು ಸಿಲ್ವರ್ ಕಲರ್ ಐತಿ. ಅದು ಗೋಲ್ಡ್ ಕಲರ್ ಇತ್ತದ ಎಲ್ಲ ಜ್ಯುವೆಲರಿ, ಇದು ಸಿಲ್ವರ್ ಕಲರ್ ಐತಿ. ಇದನ್ನು ಹಾಕ್ಬೇಕು ಅಂದ್ಕೊಂಡೇನಿ. ಇದು ಕೈ ಕಟ್ಟುವದಾವ ಅವ, ಈಗ ತೋರಿಸಿದ್ನೆಲ್ಲ ಒಂದು ನೆಕ್ ಪೀಸು, ಇವು ಕೈ ಕಟ್ಟೋಳು ಮತ್ತು ಇನ್ನೊಂದು ಲಾಂಗ್ ಹಾರ ಐತಿ ಅದ್ರದ್ದು. ನೋಡೋಣ ಯಾ ಎಲ್ಲೆಲ್ಲಿ ಸೆಟ್ ಆಗುತ್ತಲ್ಲ ಅಲ್ಲಿ ಹಾಕಿ ಹಾಕ್ತೀನಿ. ನಂತರ ಇವೆರಡು ಮಾಲೆ ತೊಗೊಂಡೀನಿ, ಅದು ನೋಡೋಣ ಹಾಕ್ ಹಾಕ್ಬೇಕು ಅಂದ್ಕೊಂಡೀನಿ ತಲೆಗೆ. ಮತ್ತು ಅದು ವಿಗ್ ಇಷ್ಟೆಲ್ಲ ತೊಗೊಂಡೀನಿ. ಇಷ್ಟು ತೊಗೊಂಡು ಇವಾಗ ಹೆಂಗೆ ಕಾಣಿಸ್ತಾಳೆ ರೆಡಿ ಆದಮೇಲೆ ತೋರಿಸ್ತೀನಿ ಬರ್ರಿ, ಯಾವನವನ್ನ ಎಲ್ಲಿ ಹಾಕಿದ್ದೀನಂತ. ಈ ಥರ ಕಾಣಿಸ್ತಾಳೆ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ತುಂಬ ಕಷ್ಟಪಟ್ಟು ಎಲ್ಲ ದೇವಿದು ಹಾಕಿದ್ದೀನಿ, ಆಲ್ಮೋಸ್ಟ್ ಎಲ್ಲ ದೇವ್ರದ್ದು ಹಾಕಿದ್ದು ಆಯಿತು. ಇನ್ನು ವಿಡಿಯೋ ಅಷ್ಟು ಮಾಡಿ ಕಾಳಿ ಮಾತಂದು ಒಂದು ವಿಡಿಯೋ ಉಳಿತೈತಿ, ಲಾಸ್ಟಿಗೆ ಅದನ್ನು ಹಾಕ್ಬೇಕು ಅಂದ್ಕೊಂಡೀನಿ. ಸ್ಕಂದ ಮಾತಾ ಕೈಯಲ್ಲಿ ಮಗುನ ಹಿಡ್ಕೊಂಡಿರ್ತಾಳೆ, ಅದು ಒಂದು ಮಿಸ್ ಆಯಿತು, ಅದು ಮಾಡೋಕ್ಕಾಗಲಿಲ್ಲ. ಬಿಲ್ಲು ಮತ್ತು ಇದು ಕಮಲನ ಕೈಯಲ್ಲಿ ಕೊಟ್ಟಿದ್ದೀನಿ ಅಷ್ಟೇ. ಅದೊಂದು ಡಾಲ್ ಆಡೋದು, ಹುಡುಗರ್ದು ಆಡೋದು ಇರ್ತಾವಲ್ಲ, ಅದನ್ನೇ ಹಿಂದೆ ಟೈಗರ್ ಥರ ಅದ್ರ ಮೇಲೆ ಕೂತಂಗೆ ಅದನ್ನು ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಗೌರಿ ಮಾತಂದು ಹಾಕ್ಬೇಕು ಅಂದ್ಕೊಂಡೀನಿ. ಮಾತಾ ಗೌರಿದು, ಗೌರಿ ಮಾತಾಗೆ ಪ್ಲೇನ್ ಇದು ವೈಟ್ ಕಲರ್ ಸಾಡಿ, ಎಲ್ಲ ಕಡೆ ಸರ್ಚ್ ಮಾಡಿ ನಾನು ವೈಟ್ ಕಲರ್ ಸಾಡಿನ ಗೌರಿ ಹಾಕೊಂಡಿದ್ದ ಫೋಟೋನ ನೋಡಿದ್ದು ನಾನು. ಹಾಗಾಗಿ ಅದು ಡ್ರೆಸ್ ರೆಡಿ ಮಾಡಿದ್ದ ಡ್ರೆಸ್ ಎಲ್ಲ ಇಲ್ಲಾಗಿತ್ತು. ಒಂದು ಎರಡು ನನ್ನುವ ಸಾಡಿನ ಉಡ್ಸಿದ್ದೀನಿ, ಒಂದು ಎರಡರಿಂದ ಮೂರು ಡ್ರೆಸ್ ಹಾಕುವಾಗ, ದೇವಿ ಡ್ರೆಸ್ ಹಾಕುವಾಗ ಸಾಡಿನ ಉಡ್ಸಿದ್ದೀನಿ. ಕಚ್ಚೆ ಸಾರಿ ಉಡಿಸ್ತಾರಲ್ಲ, ಎರಡು ಪದರ ಜೋಡಿಸಿ ಹಿಂಗೆ ದೋತ್ರ ಉಟ್ಕೋತಾರಲ್ಲ, ಆ ಟೈಪ್ ಮಾಡಿ ಪ್ಲೇಟ್ಸ್ ಮಾಡಿದ್ದೀನಿ. ಇದ್ರ ಪ್ಲೇಟ್ಸ್ ಮಾಡಿ ಅದನ್ನು ಸೆರಗನ್ನ ಉದ್ದ ಬಿಟ್ಟಿದ್ದೀನಿ ಈ ಥರ.
ವಿಡಿಯೋಕ್ಕೆ ಪೋಸ್ ಕೊಡು ಅಂದ್ರೆ ಅವಳಿಗೆ ಸಾಕಾಗಿತ್ತು. ಮೂರು ಮೂರು ಡ್ರೆಸ್ನ ಒಂದೇ ದಿನ ಮಾಡಿದ್ದೀನಲ್ಲ, ಸಾಕಾಗಿತ್ತು ಅವಳಿಗೆ. ಒಂದು ಆಟ ಆಡ್ಕೋತ ಕೂತ್ಬಿಟ್ಟಿದ್ಲು ಹಿಂಗೆ. ನಂತರ ಅದು ಕೊಡ್ತೀನಪ್ಪ ಇದು ಕೊಡ್ತೀನಿ ಅಂತ ರಂಬಿಸಿ ಎಲ್ಲ ಮಾಡಿ ಈ ಥರ ವಿಡಿಯೋಸ್ ಮಾಡ್ಕೊಂಡ್ವಿ. ಹಿಂದೆ ಬ್ಯಾಕ್ಗ್ರೌಂಡ್ ನೋಡ್ಬೋದು, ಅದು ಕೂಡ ಸಾಡಿನ ಹಿಂಗೆ ಕಾಟ್ ಐತೆ, ಅದು ಕಾಟಕ್ಕನ ಹಿಂಗೆ ಸಾಡಿ ಹಾಕಿ ಬ್ಯಾಕ್ಗ್ರೌಂಡ್ ನೀಟ್ ಇದು ಕಾಂಟ್ರಾಸ್ಟ್ ಏನು ಸಾಡಿ ಉಡ್ಸಿದ್ನಲ್ಲ ಅದ್ರ ಕಾಂಟ್ರಾಸ್ಟ್ ಬರಂಗೆ ಯಾವುದೋ ಒಂದು ಸಾಡಿನ ಆ ಥರ ಸಾಡಿನ ಹಾಕಿ ವಿಡಿಯೋಸ್ ತೊಗೊಂಡೆ. ಹೆಂಗೆ ಕಾಣಿಸತೈತೆ ಅಂತ ಕಮೆಂಟ್ ಮಾಡಿರಿ. ಇದಕ್ಕೊಂದು ತ್ರಿಶೂಲ ಮತ್ತು ಡಮರು ಕೈಯಾಗ ಕೊಟ್ಟೀನಿ. ನೆಕ್ಸ್ಟ್ ನೆಕ್ಸ್ಟ್ ಲಾಸ್ಟ್ ದೇವಿ ಬರ್ತಾಳೆ, ಒಂಬತ್ತನೇ ದೇ ಒಂಬತ್ತನೇ ದಿನದ ದೇವಿದು ಸಿದ್ಧಿ ಸಿದ್ಧಿದಾತ್ರಿ ಇದು. ಅದನ್ನು ಇವತ್ತು ರೆಡ್ ಕಲರ್ ಸಾಡಿ ಉಡಿಸಿ ಹಾಕ್ಬೇಕು ಅಂದ್ಕೊಂಡೇನಿ. ಇದು ಕೂಡ ಡ್ರೆಸ್ ಇಲ್ಲಾಗಿತ್ತು, ಇದ್ರೂ ಅದು ಸ್ವಲ್ಪ ಸಾಂದಾಗತ್ತಿತ್ತು. ರೆಡ್ ಕಲರ್ ರೆಡಿಮೇಡ್ ಸಾಡಿ ಇತ್ತು ಕರೆ, ಬಟ್ ಆದ್ರೆ ಅದು ಸಾಂದಾಗಿ ಸಾಂದಾಗತ್ತಿತ್ತು ಅನ್ನಂತಲೇ ಅದು ಹೆಂಗೆ ಕಚ್ಚೆ ಸಾರಿ ಉಡ್ಸಿದ್ವಲ್ಲ ಅದೇ ಥರ ಈ ಸಾಡಿನ ಉಡ್ಸಿದ್ದೀನಿ. ಈ ಥರ ಐತಿ ಇದು ಸಾಡಿ. ಸ್ಟೋನ್ ವರ್ಕ್ ಐತಿ ಇದಕ್ಕೆ. ಆ ಫೋಟೋದಾಗೂ ಚಂದ ಕಾಣಿಸ್ತೈತೆ ಅಂಥೇಳಿ ಇದನ್ನು ತೊಗೊಂಡಿನಿ ನಾನು. ಮತ್ತು ಇದಕ್ಕೆ ಸಿದ್ಧಿದಾತ್ರಿಗೆ ಜ್ಯುವೆಲರಿ ಫುಲ್ ಗ್ರ್ಯಾಂಡ್ ಇರ್ತಾಳೆ ದೇವರು ಸಿದ್ಧಿದಾತ್ರಿ. ಅದಕ್ಕಂಥೇಳಿ ಎರಡು ಎರಡು ನತ್ತು ಹಾಕಿದ್ದೀನಿ, ಬಹುಶಃ ಎರಡು ನತ್ತು ಹಾಕಿ ಹಾಕಿದ್ದೀನಿ. ಇಲ್ಲಿ ಎರಡು ಮೂಗಿನ ನಡಕ ಇಲ್ಲಿ ಒಂದು ಬರುತ್ತಲ್ಲ ನತ್ತು, ಆ ಥರದ್ದೊಂದು ಹಾಕಿದ್ದೀನಿ, ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ತೋರ್ಸತ್ತೀನಲ್ಲ ಈ ಸೆಟ್ಟು, ಇದು ಕೂಡ ಮೂರು ಹಾರ, ಒಂದು ನೆಕ್ ಪೀಸು, ಎರಡು ಲಾಂಗ್ ಹಾರ ಬರ್ತೈತಿದ. ಮೀಸೋದಾಗ ತರಿಸಿದ್ದೈತಿದ ಸೆಟ್ಟ ಪೂರಾ. ಇದು ಜಡಿಗೆ ಹಾಕೊಳ್ಳೋ, ಅದನ್ನು ಕೂಡ ಜಡಿ ಏನು ಹಾಕೋದಿಲ್ಲಲ್ಲ, ಎಲ್ಲಾದರೂ ಸೆಟ್ ಆದರೆ ಹಾಕ್ಬೇಕಂತ ಇಟ್ಕೊಂಡೀನಿ. ಇದೊಂದು ಬೈತಲೆ ಮನೆ. ಮತ್ತು ಇವು ಜುಮ್ಕಿ, ಈ ಸೆಟ್ ಒಳಗೆ ಜುಮ್ಕಿ ಚಂದ ಬಂದಾವ ಇದ್ರೊಳಗೆ. ಇದು ಒಂದೇ ಸೆಟ್ನ್ಯಾಗನ ನನಗೆ ಇಷ್ಟೆಲ್ಲ ಹಾಕಿದ್ರೊಳಗೂ ಇದು ಇದು ಒಂದು ಸೆಟ್ಟಲ್ಲಿ ಕಿವ್ಯಾನ ನನಗೆ ಭಾಳ ಇಷ್ಟ ಆಯಿತು. ಈ ಥರ ಅದಾವ, ಅದನ್ನು ಹಾಕ್ತೀನಿ. ಇವೆರಡು ಇಲ್ಲಿ ಬಾಜು ಬಂದು ಇಲ್ಲಿ ಕೈ ಕಟ್ಕೊಳ್ಳೋ ಅದಾವ. ಇದೊಂದು ನಡಪಟ್ಟಿ ಸೊಂಟ ಕಟ್ಟೋದು ಇಷ್ಟದ ಇವು.
ಇದು ಒಂದು ಗದಾ ಇಟ್ಕೊಂಡೀನಿ, ಒಂದು ಕತ್ತಿನೂ ಇಟ್ಕೊಂಡೀನಿ. ಸೇಮ್ ಅದೇ ಎಲ್ಲ ಹಚ್ಕೊ ಇದು ಕಾ ಏನದು ಮೇಕಪ್ದು ಅಷ್ಟೇ ಇಟ್ಕೊಂಡೀನಿ. ಕಿರೀಟನೂ ಕೂಡ ಅದನ್ನೇ ಇಟ್ಕೊಂಡೀನಿ. ಸಿದ್ಧಿದಾತ್ರಿ ಕಮಲ್ದಾಗ ಕೂತಿದ್ದ ಇತ್ತು. ನಮ್ಗೆ ಕಮಲದ ಹೆಂಗೆ ರೆಡಿ ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಅದನ್ನು ಅದೊಂದು ಬಿಡಬೇಕು ಅಂದ್ಕೊಂಡ್ವಿ. ನಂತರ ನಮ್ಮ ಫ್ರೆಂಡ್ ಹೇಳಿದ್ಲು, ಹಿಂಗೆ ರಟ್ ಕಟ್ ಮಾಡಿಬಿಟ್ಟು ಅದಕ್ಕೆ ಅರ್ಬಿದು ಶ ಟಾಚ್ನ ಹೊಡೆದ್ರೂ ಆಗುತ್ತೆ, ಸ್ಟಪ್ಲರ್ ಮಾಡಿದ್ರೂ ಆಗುತ್ತೆ ಅಂತ ಹೇಳೋಣ. ಅದರ ಸೇಪನ್ನು, ಕಮಲದ ಸೇಪನ್ನು ರಟ್ ಕಟ್ ಮಾಡಿ ಅದಕ್ಕೆ ಮ್ಯಾಲೆ ಒಂದು ಬ್ಲೌಸ್ ಪೀಸನ್ನು ಕಟ್ ಮಾಡಿ, pink colour blouse piece cut ಮಾಡಿ ಆ ಥರ ಇದನ್ನು ಮಾಡಿಬಿಟ್ಟಿದ್ವಿ. ಅದನ್ನು ಇಟ್ಟಿದ್ದೀನಿ, ಸ್ವಲ್ಪ ನೋಡ್ಬೇಕು, ನೋಡ್ಬೋದು ನೀವು ಕೆಳಗೆ ಕಮಲದ. ಎಲ್ಲ ಪೂರ್ತಿ ರೆಡಿ ಆದ ನಂತರ ಈ ಥರ ಕಾಣಿಸುತ್ತಲ್ಲ. ಬ್ಯಾಕ್ಗ್ರೌಂಡ್ ಕೂಡ ಚೇಂಜ್ ಮಾಡಿದ್ದೀನಿ. ಸಿದ್ಧಿದಾತ್ರಿಗೆ ಒಂದು ಫೋಟೋದಾಗ ನೋಡಿ ನಾನು ನವಿಲು ಗರಿ ಹಾಕಿದ್ರು. ನಾನು ಅದು ಇಲ್ಲಿ ಹಿಂದೆ ಹಿಂದ್ಗಡೆ ನವಿಲು ಗರಿ ಹಾಕಿದ್ದೀನಿ ಅದಕ್ಕೆ. ಬಟ್ ವಿಡಿಯೋದಾಗ ಅಷ್ಟು ಕಾಣಿಸೈತಿ, ಫೋಟೋದಾಗ ಅದು ಕಾಣಿಸ್ಲಿಲ್ಲ. Background blue blue colour sari ಒಂದು ಹಾಕಿದ್ದೀನಿ ಹಿಂದ್ಗಡೆ. ಅದು ಲೈಟ್ ಪೂರ ಲೈಟ್ ಸ್ವಲ್ಪ ಕತ್ಲಾಗಿತ್ತು ಮನೆ, ಆ ಲೈಟ್ ಪೂರ ಆರಿಸಿ ಒಂದು ವಿಡಿಯೋ ತೊಗೊಂಡ್ವಿ. ಇಷ್ಟೇ ಫ್ರೆಂಡ್ಸ್, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ.